ಮಾಡಿರ್ತಕ್ಕಂಥ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ರಣಕಿಚ್ಚನ್ನ ಹಬ್ಬಿಸಿದ, ಸ್ವತಂತ್ರ ಹೋರಾಟದ ಹೋರಾಟಗಾರರ ಧಮನಿ ಧಮನಿಗಳ ಬಡಿತವಾಗಿದ್ದಂತ ವಂದೇ ಮಾತರಂ ರಾಷ್ಟ್ರಗಾನದ 150ನೇ ವರ್ಷದ ಸಂದರ್ಭದಲ್ಲಿ ದೇಶದ 140 ಕೋಟಿ ಕಂಠಗಳಲ್ಲಿ ಮತ್ತೊಮ್ಮೆ ಈ ರಾಷ್ಟ್ರಗಾನ ಮೊಳಗಬೇಕು ಎನ್ನುವ ಅಪೇಕ್ಷೆಯಂತೆ ಇವತ್ತು ನಮ್ಮ ರಾಜ್ಯ ಕಾರ್ಯಾಲಯದ ಮುಂಭಾಗದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ BY ವಿಜಯೇಂದ್ರರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ BY ವಿಜಯೇಂದ್ರರವರನ್ನ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಕಿಮಚಂದ್ರ ಚಟರ್ಜಿಯವರ ಈ ಒಂದು ರಾಷ್ಟ್ರಗಾನ ಸ್ವಾತಂತ್ರ್ಯ ಹೋರಾಟದಲ್ಲಿ ಹಬ್ಬಿಸಿದ ಒಂದು ಅಲೆಗೆ ಬ್ರಿಟಿಷರು ಕೊಚ್ಚಿ ಹೋದರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಈ 150ನೇ ವರ್ಷದ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳು, ಮಲ್ಲೇಶ್ವರದ ಶಾಸಕರಾದಂಥ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಶ್ರೀಯುತ PC Mohan ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗಿರ್ತಕ್ಕಂಥ ಶ್ರೀಯುತ ಎನ್ ರವಿಕುಮಾರ್ ಅವರನ್ನ ಸ್ವಾಗತಿಸ್ತೇನೆ. ಅದೇ ರೀತಿ ಭಾಗವಹಿಸಿರ್ತಕ್ಕಂಥ MLCಗಳಾದ ಶ್ರೀಯುತ ಶ್ರೀಮತಿ ಭಾರತಿ ಶೆಟ್ಟಿರವರನ್ನ, MLAಗಳಾಗಿ ಕೇಶವ ಪ್ರಸಾದ್ ಅವರನ್ನ, ಡಾಕ್ಟರ್ ಶೈಲೇಂದ್ರ ಬೆಲ್ದಾಳರವರನ್ನ, ಭಾಗವಹಿಸಿರ್ತಕ್ಕಂಥ ಎಲ್ಲ ರಾಜ್ಯ ಪದಾಧಿಕಾರಿಗಳನ್ನ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಅವರನ್ನ, ಸಪ್ತಗಿರಿ ಗೌಡ್ರನ್ನ, ಅದೇ ರೀತಿ ಈ ಒಂದು 150ರ ಸಂಭ್ರಮದ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಮಾಳವಿಕಾ ಅವಿನಾಶ್.
ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈ ಧೃತ ಕರ ಕರವಾಲೆ, ಅಬಲಾ मा हेतु बले बहुबलधारिणी नमामि तारिणी रिपुदलवारिणी मातरं वन्दे मातरम्। तुमि विद्या तुमि धर्मा तुमि हृदि तुमि मर्मा, त्वं हि प्राणाः शरीरे बाहुते तुमि मा शक्ति, हृदये तुमि मा भक्ति। তোমারে প্রতিমা ঘড়ি মন্দিরে মন্দিরে বন্দে মাতরম। ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ ಕಮಲದಲ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾ ಅಮಲಾ ಅತುಲಾ ಸುಜಲಾ ಸುಫಲಾ ಮಾತರಂ ವಂದೇ ಮಾತರಂ. ಶ್ಯಾಮಲಾ ಸರಳಾ ಸುಸ್ಮಿತಾ ಭೂಷಿತಾ ಧರಣಿ ಭರಣಿ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
बोलो भारत माता की।
ರಾಷ್ಟ್ರ ಭಕ್ತಿ ರಾಷ್ಟ್ರ ಶಕ್ತಿಯನ್ನು ಪ್ರದರ್ಶಿಸುತ್ತಿರುವ ನಮ್ಮ ಹೆಮ್ಮೆಯ BY ವಿಜಯೇಂದ್ರರವರು, ಬಿಜೆಪಿ ರಾಜ್ಯಾಧ್ಯಕ್ಷರು ಹಾಗೂ ಸ್ಥಳೀಯ ಶಾಸಕರಾದಂಥ ಶ್ರೀಯುತ ಡಾಕ್ಟರ್ ಅಶ್ವಥ್ ನಾರಾಯಣರವರು, ಹಾಗೆ ಬೆಂಗಳೂರಿನವರ ಅಧ್ಯಕ್ಷರಾದಂತಹ ಹರೀಶ್ ಅವರು, ಇನ್ನುಳಿದಂತೆ MLC ಹಾಗೆ ಮಾಳವಿಕಾ ಅವರು, ಹೀಗೆ ವಿವಿಧ ರೀತಿಯ ಈ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿರ್ತಕ್ಕಂತಹ ನಮ್ಮ RSS ಮತ್ತು ಬಿಜೆಪಿ ಕಾರ್ಯಕರ್ತರು ಒಟ್ಟುಗೂಡಿ ಭಾರತ ಮಾತೆಗೆ ಪೂಜೆ ಸಲ್ಲಿಸುವ ಮುಖೇನ ರಾಷ್ಟ್ರದ ಹಿತದ ಬಗ್ಗೆ ಅಪಾರ ಗೌರವವನ್ನಿಟ್ಟು ಮಾತನಾಡಿದ ಶ್ರೀಯುತ ವಿಜಯೇಂದ್ರ ಅವ್ರಿಗೆ ಹಾಗೂ ಗೋವಿಂದ ಕಾರಜೋಳ ಎಕ್ಸ್ ಮಿನಿಸ್ಟರ್ ಅವರು, ಅವ್ರಿಗೂ ಅಶ್ವತ್ಥ ನಾರಾಯಣ ಅವ್ರಿಗೂ ತುಂಬ ಹೃದಯದ ಅಭಿನಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.